Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನೋಡಿ ಫ್ರೆಂಡ್ಸ, ಇವತ್ತು ನಾನು ಬೆಳಗ್ಗೆ ಎಲ್ಲ ಗ್ರೀನರಿ ತೋರಿಸ್ಕೋತ ನಾನು ನಿಮ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆದ್ದೆಲ್ಲ ರಂಗೋಲಿ ಅದು ಹಾಕಿದ್ನಿ. ಹಾಕಿ ನಮ್ಮ ಹಂಗೆ ಒಂಥರ ವಾತಾವರಣ ಚಂದ ಅನ್ಸಾತಿತ್ತು. ಅದಕ್ಕೆ ಎಲ್ಲ ಗ್ರೀನ್ ಎಲ್ಲ ತೋರಿಸ್ಕೋತನ ಲಾಗ್ ಸ್ಟಾರ್ಟ್ ಮಾಡಿದ್ರ ಅಂತಂತೆ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಆಮೇಲೆ ನಾನು ಚಾ ಅದು ಕುಡ್ದು ಊರಿಗೆ ಹೋಗ್ಬೇಕಿತ್ತು ರೀ ಸ್ವಲ್ಪ, ಅದಕ್ಕೆ ರೊಟ್ಟಿ ಮಾಡಾಕತ್ತೀನಿ ರೀ. ರೊಟ್ಟಿ ನೋಡ್ರಿ, ಜೋಳದ ರೊಟ್ಟಿ, ತೆಳ್ಳಗೆ ಜೋಳದ ರೊಟ್ಟಿ ಮಾಡಿ ಸ್ವಲ್ಪ ಎಳ್ಳು ಹಚ್ಚಿ ಮಾಡ್ಕೊಂಡ್ರೆ ಆತಂಥೇಳಿ ಜೋಳದ ರೊಟ್ಟಿ ಮಾಡಾಕತ್ತೀನಿ. ಅಂದ್ರೆ ಸ್ವಲ್ಪ ಕಟ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಎಳ್ಳು ಹಚ್ಚಿ ಮಾಡಾತೀನಿ ನೋಡ್ರಿ. ನಾ ಯಾವ ರೀತಿ ರೊಟ್ಟಿ ಮಾಡ್ತೇನೆ, ದೊಡ್ಡ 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 ರೊಟ್ಟಿ ಮಾಡಾಕತ್ತಿದ್ದೆ ನೋಡ್ರಿ ನಾನು. ಅಂದ್ರೆ ಚಪಾತಿ ಯಾಕೋ ಅದು ಹಿಟ್ಟು ಸರಿ ಇರಲಿಲ್ಲ ರೀ, ಸ್ವಲ್ಪ ಜಿಗಟ್ ಕಡ್ಮೆ ಇತ್ತು ರೀ ಅದು. ಹೀಗಾಗಿ ಮಾಡಕ್ಕೆ ಚಲೋ ಅನ್ಸಂಗಿಲ್ಲ ಅಂಥೇಳಿ ರೊಟ್ಟಿನ ಮಾಡ್ಕೊಂಡು ಹೋದ್ರೆ ಆತಂಥೇಳಿ ರೊಟ್ಟಿ ಮಾಡಾಕತ್ತೇನೆ ನೋಡಿರಿ ಫ್ರೆಂಡ್ಸ. ನಂದು ರೊಟ್ಟಿ ಮಾಡೋದೆಲ್ಲ ಮುಗೀತ್ರಿ. ಮುಗಿದ್ದು ನೋಡಿದ್ರೂ ಸಮನ್ವಿನ ಎದ್ದಿರಲಿಲ್ಲ. ಆಕಿ ಸ್ವಲ್ಪ ಲೇಟಾಗಿ ಆತ, ಸಂಡೇ ಇತ್ತನಂತಲೇ ನಾನು ಲೇಟಾಗಿ ಎದ್ರ ಎಲ್ಲಿ ಬಿಡಂತೆ ಸುಮ್ಮನಾಗಿದ್ನಿ. ಆಮೇಲೆ ನಾವು ಎಲ್ಲ ರೆಡಿಯಾಗಿ ಊರಿಗೆ ಹೊಂಟೇವು ನೋಡ್ರಿ. ಈಗ ಅಲ್ಲಿ ನಮ್ಮ ಅತ್ತಿಯವ್ರ ಕಡೆ ಭೇಟಿ ಆಗಕ್ಕೆ ಹೊಂಟಿದ್ದು ರೀ. ಅಂದ್ರೆ ಸಂಡೇ ಇತ್ತು, ಹುಡುಗರ್ದು ಎಲ್ಲ ಸೂಟಿ ಇತ್ತು, ಅಂದ್ರೆ ಅವತ್ತು ಹೋದ್ರ ಆತಂತ ಹೇಳಿ ಹೊಂಟೇವು ನೋಡ್ರಿ. ಸಾತ್ವಿಕ, ಸಮನ್ವಿ, ನಾನು, ನಮ್ಮ ಮನೆಯವರು ಎಲ್ಲರೂ ಸೇರಿ ಹೊಂಟೇವ್ರಿ. ಸಮನ್ವಿ ಅಂತೂ ಗಾಡಿ ಮ್ಯಾಗ ಕರ್ಕೊಂಡು ಹೋಗೋದಂದ್ರೆ ಅದೊಂದು ದೊಡ್ಡ ಕಷ್ಟ ನೋಡ್ರಿ. ಯಾಕಂದ್ರೆ ಗಾಡಿ ಮೇಲೆ ಎದ್ದು ನಿಲ್ತಾಳ್ರಿ ಈಕೆ. ಹಿಂಗಾಗಿ ಭಾಳ ಗಾಳಿ ಇತ್ತು, ಹಿಂಗಾಗಿ ಎಲ್ಲ ಪ್ಯಾಕ್ ಮಾಡಿ ಕರ್ಕೊಂಡು ಹೋಗಿದ್ದೆ ರೀ ಈಕಿನ. ಆಮೇಲೆ ಅದು ಅಲ್ಲಿ ನಮ್ಮ ಅತ್ತೆದು ಅದಾರ ನೋಡ್ರಿ, ಅವ್ರಿಗೆ ಭೇಟಿಯಾಗಕ್ಕೆ ಹೋಗಿದ್ದು. ನಾನು ಅಲ್ಲೇನು ಲಾಗ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ಸೋಮವಾರದ ಲಾಗ್ ರೀ ಇದು. ಅದನ್ನ ಕಂಟಿನ್ಯೂ ಮಾಡಾಕತ್ತೇನೆ ನೋಡ್ರಿ. ಅಂದ್ರೆ ಅಲ್ಲಿ ಹೋಗಿ ಏನು ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ನಲ್ಲ, ಅಲ್ಲೇನು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಅದಕ್ಕೆ ಅದನ್ನ ಲಾಗ ಕಂಟಿನ್ಯೂ ಮಾಡಾಕತ್ತೇನೆ ರೀ. ಸೋಮವಾರ ದಿನ samanvi ಪಿಕ್ನಿಕ್ ಹೊಂಟಾಳ, ಹಿಂಗಾಗಿ ನಾನು ಸ್ವಲ್ಪ ನಾಷ್ಟ ಅದು ಮಾಡ್ಸಾಕತ್ತಿದ್ನಿ ಈಕಿಗೆ. ಆಕಿ ಹೆಂಗೆ ಹೋಗಿ ಬರ್ತಾಳೆ ಏನಾದ ನನಗೂ ಭಾಳ ಹೆದರಿಕೆ ಅನ್ಸಾಕತ್ತಿತ್ತು. ನಾನು ಬ್ಯಾಡ, ಇನ್ನು ಸಣ್ಣಕ್ಕೆದಾಳ ಆಕಿ, ಬ್ಯಾಡ ಅಂತ ಅನ್ನತ್ತೀನಿ. ನಮ್ಮ ಮನೆಯವ್ರಿಗೆ ಇರಲಿ, ಹುಡುಗರ ಜೊತೆ ಹೋಗಿ ಬರ್ಲಿ ತಗೋ, ಆಕಿಗೂ ಸ್ವಲ್ಪ ಚೇಂಜಸ್ ಅನಿಸ್ತೈತಿ, ಕಳ್ಸುನು ಅಂತ ಹೇಳಿ ಅನ್ನಕತ್ರು. ಹಿಂಗಾಗಿ ನಾನು ರೆಡಿ ಮಾಡೇನಿ ರೀ. ಈಗ ರೆಡಿಯಾಗಿ ನಿಂತಾರ ಅವ್ರ, ಕಳಿಸ್ಬೇಕ್ರಿ ಈಗ ಅವ್ರನ್ನ ಸ್ಕೂಲಿಗೆ. ನೋಡ್ರಿ, ಈಗ ಸಾಯಂಕಾಲ ಹೋಗಿ ಬಂದರು. ಹೋಗಿ ಬರ್ಗುಟ್ಗೆ ಫುಲ್ ಸುಸ್ತು ಹೊಡೆದಿದ್ದಳ್ರಿ ಈಕೆ. ಹಿಂಗೆ ಫುಲ್ ಡೇ ಅಲ್ಲೆಲ್ಲ ಫುಲ್ ಆಟ ಆಡ್ಯಾರ, ಹಿಂಗಾಗಿ ಸುಸ್ತು ಹೊಡೆದಿದ್ರು.
ಬೇಡ ಸಾತ್ವಿಕ್, ಬೇಗ ಬಾ, ಚಾ ಕುಡಿ ಬಾ ಮತ್ತ.
ನಂದಿ ಮತ್ತ ವರ್ಷ ವರ್ಷ ಮತ್ತ ಮತ್ತ ಇದು ಇದು ಚೌಳ ಏನು ಏನು ಪಿಜ್ಜಾ ಹೊರರ ಪಿಜ್ಜಾ ಹೊರರ ಕಟ್ಟಿ ಅಂಥವೆಲ್ಲ ಇರ್ತಾವ. ಅಂಥವೆಲ್ಲ ಇದ್ರ ಎಲ್ಲ ಕಡೆ ಇರ್ತಾವ.
ಅಲ್ಲಿ ಜೋಕಾಲಿ ಇದ್ದು.
ಮತ್ತ?
ತಗೊಂಡಿ.
ಮತ್ತ?
ಮತ್ತ ತಿರುಗುದು.
ತಿರುಗುದು ಇತ್ತು.
ಜೋಳೆ ತಿರುಗುದು.
ಎಷ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು?
ಒಟ್ಟ ಅಲ್ಲಿಲ್ಲ.
ಒಟ್ಟ ಅಲ್ಲೆಲ್ಲ. ಗುಡ್ ಗರ್ಲ್, ಫುಲ್ ಎಂಜಾಯ್ ಮಾಡಿದಿ ಮಸ್ತಾ.
ಇಲ್ಲಿ ಯಾರು ಹೇಳ್ತಿರು?
ಏನು?
ಇಲ್ಲಿ.
ಏನು?
ಮೊಸರು.
ನಾನು ಮಧ್ಯಾಹ್ನ ಹಾಕೋತ್ ಮುಂದೆ ಇದ್ರಿ. ಸಮು, ಪಿಕ್ನಿಕ್ ಮಸ್ತ್ ಎಂಜಾಯ್ ಮಾಡಿದಿ. Okay, S.
ನನ್ನ ಕರ್ಕೊಂಡ ಕೆರೆ ಪಿಕ್ನಿಕ್.
ನಿಮ್ಮನೆ ಅಂದ ಸಾತ್ವಿಕ?
ನನ್ನ ಕರ್ಕೊಂಡ ನಾಳೆ ನಾಳೆ.
ನಾಳೆ ಅಲ್ಲಿ ನಾಡ್ದ. ಹ್ಞೂ ಹ್ಞೂ ನಾಳೆ ಯೂನಿಫಾರ್ಮ್ ಕಲರ್ ಡ್ರೆಸ್ ಹಾಕೊಂಬರಕ್ಕೆ ಯಾರು? ಈಗ ನೋಟಿಸ್ ಹಾಕಿ ಕೊಟ್ಟಾರಲ್ಲ?
ಇಲ್ಲ.
ಒಂದು ನೋಟಿಸ್ ಹಾಕಿ ಕೊಟ್ಟಿಲ್ಲ ಮತ್ತೆ?
ಹಂಗ ಹೇಳ್ಯಾರ.
ಹಂಗೆ ಹೇಳ್ಯಾರ. ಬುಕ್ನ್ಯಾಗ ನೋಟಿಸ್ ಹಾಕಿ ಕೊಟ್ಟಿಲ್ಲ?
ಇಲ್ಲ.
ಈಗ ನೋಡ್ರಿ, ನಾನು ರಾತ್ರಿ ಊಟಕ್ಕೆ ಪಾಲಕ ಯೂಸ್ ಮಾಡ್ಕೊಂಡು ನಾನು ಚಪಾತಿ, ಪಾಲಕ್ ಪರೋಟ ಅಥವಾ ಪಾಲಕ್ ಚಪಾತಿ ಮಾಡಾಕತ್ತೇನೆ ನೋಡ್ರಿ ನಾನು. ಅದಕ್ಕೆ ನಾನು ಒಂದು ಕಟ್ಟಷ್ಟ ಪಾಲಕ್ ತೊಗೊಂಡೇನಿ. ಆಮೇಲೆ ಬೆಳ್ಳುಳ್ಳಿ ಮೊನ್ನೆ ಸಂತೆ ಒಳಗೆ ಮರ್ತು ಬಂದಿದ್ನಿ, ಹೀಗಾಗಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ತರಿಸ್ರಾತಂತೇಳಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ತರ್ಸೇನಿ ರೀ. ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವು, ಇಷ್ಟನ್ನು ತೊಗೊಂಡು ನಾ ಏನು ಮಾಡೀನಿ, ಅದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ ಅದನ್ನ. ಪಾಲಕ್ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಆಮೇಲೆ ಕೊತ್ತಂಬರಿ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡೇನಿ ರೀ. ಅಂದ್ರೆ ಹೆಂಗೂ ಅಲ್ಲ ಬೆಳ್ಳುಳ್ಳಿ ಅದನ್ನು ಹಾಕಬೇಕಾಗಿತ್ತು. ನಾನು ಅಲ್ಲ ಬೆಳ್ಳುಳ್ಳಿ ರೆಡಿಮೇಡ್ ಪೇಸ್ಟ ತೊಗೊಂಡೇನಲ್ಲ, ಹೀಗಾಗಿ ಅದನ್ನೇನು ಸೇರಿಸಲಿಲ್ಲ, ಅದನ್ನು ಹಂಗೆ ಸೇರಿ ಹಾಕಿದ್ರೆ ಆತಂತ ಹೇಳಿ ಇದನ್ನಷ್ಟೆಲ್ಲ ಮಿಕ್ಸಿ ಮಾಡ್ಕೋಬೇಕು ಫುಲ್ ಎಲ್ಲ ಪೇಸ್ಟ್ ರೀತಿಯಾಗಿ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಮಿಕ್ಸಿ ನೋಡಿರಿ, ಮಿಕ್ಸಿ ಮಾಡಾಕತ್ತೇನೆ ಫುಲ್ ಎಲ್ಲ. ಅದು ಸ್ವಲ್ಪ ನೀರು ಜಾಸ್ತಿ ಆಯ್ತು, ಎಲ್ಲ ಮುಖಕ್ಕೆ ಸಿಡ್ದು ಮುಖಕ್ಕೆ. ಆಮೇಲೆ ಎಲ್ಲ ನೋಡಿರಿ, ಎಲ್ಲ ಹೆಂಗೆ ಸಿಡ್ದೈತಿ. ಹೀಗಾಗಿ ಆಮೇಲೆ ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಎಲ್ಲ ಹಿಟ್ಟು ನಾದಾಕತ್ತೇನೆ ನೋಡ್ರಿ ನಾ ಈಗ. ಅದನ್ನೆಲ್ಲ ರುಬ್ಬಿ, ಪಾಲಕ್ ಸೊಪ್ಪು ಹಾಕಿ ಎಲ್ಲ ರುಬ್ಬಿದ್ನಲ್ರಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಈಗ ಚಪಾತಿ ಮಾಡ್ಬೇಕು ನೋಡ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೆಡಿಮೇಡ್ ತರಿಸಿದ್ನೆಲ್ಲ, ಅದನ್ನು ಎಲ್ಲ ಸೇರಿಸಿ ಹಿಟ್ಟು ಕಲ್ಸಾತೇನೆ ರೀ. ಈಗ ಹಿಟ್ಟು ಕಲಿಸಿ ಸ್ವಲ್ಪ ಹೊತ್ತು ನೆನೆ ಇಡ್ತೇನೆ ರೀ ಅದನ್ನ. ಅಂದ್ರೆ ಸ್ವಲ್ಪ ಸಾಫ್ಟಾಗಿ ಬರ್ತಾವೆ ಅಂಥೇಳಿ ಸ್ವಲ್ಪ ಹೊತ್ತು ನೆನೆ ಇಡ್ಬೇಕು ರೀ ಅದನ್ನ. ಮಸ್ತ್ ತಿನ್ನಾಕ ಮಸ್ತ್ ಟೇಸ್ಟ್ ಅನ್ನಿಸ್ತಾವೆ ನೋಡ್ರಿ ಇವ. ಹಂಗೆ ಚಪಾತಿ ಮಾಡೋದಕ್ಕಿಂತ ಹಿಂಗೆ ಪಾಲಕ್ ಅದು ಹಾಕಿ ಮಾಡಿದ್ರೆ ಹುಡುಗರಿಗೂ ಸ್ವಲ್ಪ ಪಾಲಕ್ ಅದು ತಿನ್ನಿಸ್ದಂಗೆ ಆಕತಿ. ಈಗ ಹಂಗೆ ನಾವು ಇದನ್ನ ಮಾಡಿದ್ರೆ ಅವು ಹುಡುಗರು ಇಷ್ಟಪಟ್ಟು ತಿನ್ನಂಗಿಲ್ಲ. ಈ ರೀತಿಯಾಗಿ ಮಾಡಿದ್ರೆ ಕಲರ್ ಕಲರ್ ಅಂತ ಅನಿಸ್ತೈತಿ ಒಂಥರ, ಅದ್ರೊಳಗೆ ಖಾರ ಉಪ್ಪು ಎಲ್ಲ ಇರ್ತೈತಲ್ಲ, ಹೀಗಾಗಿ ಹಂಗನೂ ತಿಂತಾರೆ. ಸ್ವಲ್ಪ ಮೊಸ್ರು ಹಚ್ಕೊಂಡದು ತಿನ್ನಾಕೆ ಇಷ್ಟ ಆಗ್ತೈತಿ ನೋಡಿರಿ. ಎಲ್ಲ ಹಿಟ್ಟೆಲ್ಲ ಕಲಸಿ ಅದನ್ನೆಲ್ಲ ಫುಲ್, ನಾನಂತೂ ಜಾಸ್ತಿ ಬೇರೆ ನೀರು ಹಾಕೋಲೇ ಇಲ್ಲರಿ. ಅದಕ್ಕೆ ಸ್ವಲ್ಪ ನೀರದು ಹಾಕಿ ಅಳಗ್ಯಾಡ್ಸಿ ಅದನ್ನ ಹಾಕಿದ್ನಿ. ಎಲ್ಲ ಸ್ವಲ್ಪ ಮ್ಯಾಲೆ ನಾನು ಸ್ವಲ್ಪ ಹಾಕಿದ್ನಿ ಉಪ್ಪು, ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಕಲಸಿ ಇಟ್ಟೀನಿ ನೋಡಿರಿ. ಆಮೇಲೆ ಪಲ್ಯ ನಾನು ಏನು ಮಾಡ್ಬೇಕಂತ ಅನ್ಕೋತೀನಿ, ಕ್ಯಾಬೀಜ ಮಾಡಿದ್ರೆ ಆತಂಥೇಳಿ ಕ್ಯಾಬೀಜ್ ಇತ್ತು. ಅದಕ್ಕೆ ನಮ್ಮ ಮನೆಯವರು ತಿನ್ನಂಗಿಲ್ಲ, ಹೀಗಾಗಿ ನಮ್ಗಷ್ಟು ಅವ್ರಿಲ್ದಾಗನ ನಾವು ಮಾಡ್ಕೊಂಡ್ರೆ ಆತಂಥೇಳಿ ಮಾಡ್ಕೊಳಕತ್ತಿದ್ ನೋಡಿರಿ. ಅವ್ರು ಊಟ ಮಾಡಂಗಿಲ್ಲ ಅಂದಿದ್ರೆ ಹೀಗಾಗಿ ನಮ್ಗೆ ಅಷ್ಟ ಆದ್ರೆ ಆತಂಥೇಳಿ ನಾವು ಕ್ಯಾಬೀಜ್ ಪಲ್ಯ ಮಾಡಾಕತ್ತೀನಿ ನೋಡಿರಿ. ಅಷ್ಟು ಸಿಂಪಲ್ಲಾಗಿ ಕ್ಯಾಬೀಜ್ ಪಲ್ಯನ ಯಾವ ರೀತಿ ಮಾಡೋಣಂತ ನೋಡೋಣ ಬರ್ರಿ. ಈಗ ನಾನು ಕಡಾಯಿ ಬಿಸಿ ಮಾಡೇನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸ್ಮಿ ಜೀರಿಗೆ ಹಾಕೀನಿ. ಅವು ಸಾಸ್ಮಿ ಜೀರಿಗೆ ಸ್ವಲ್ಪ ಎಲ್ಲ ಚಿಟಪಟ ಅಂದಿಂದ ಆಮೇಲೆ ಉಳ್ಳಾಗಡ್ಡೆ ಹಾಕೀನಿ ನೋಡಿರಿ. ಒಂದು ದೊಡ್ಡ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿದ್ನಿ ಉದ್ದುದ್ದಾಗಿ, ಅದನ್ನು ಉಳ್ಳಾಗಡ್ಡೆ ಹಾಕೀನಿ. ಉಳ್ಳಾಗಡ್ಡಿ ಸ್ವಲ್ಪ ಎಲ್ಲಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಣ್ಣು ಹಣ್ಣು ಇದ್ದಿದ್ದು ಹಾಕಿದ್ರೆ ನನಗೆ ಇಷ್ಟ ಆಗ್ತೈತೆ ಅಂತೇಳಿ ನಾನು ಸ್ವಲ್ಪ ಹಣ್ಣು ಇದ್ದಿದ್ದನ್ನು ಹಾಕೀನಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕೀನಿ ನೋಡಿರಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ಅರ್ಶಿನ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಈ ಉಳ್ಳಾಗಡ್ಡಿ ಕಲರ ಚೇಂಜ್ ಆಗುವವರೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಿಂದ ಆಮೇಲೆ ನಾವೇನು ಮಾಡ್ಬೇಕಂದ್ರೆ, ನಾವು ಏನು ಕ್ಯಾಬೀಜನ್ನು ಹೆಂಚಿಟ್ಕೊಂಡಿವಲ್ಲ, ಸಣ್ಣ ಹಂಗೆ ಕ್ಯಾಬೀಜನ್ನು ಚೆನ್ನಾಗಿ ಸಣ್ಣ ಹೆಂಚಿಟ್ಕೋಬೇಕ್ರಿ ಕ್ಯಾಬೀಜನ್ನು. ಅದನ್ನು ನಾವು ಹುರ್ಕೊಂಡು ಹಾಕೊಂಡ್ರೂ ನಡೀತೈತಿ. ನಾ ಆಲ್ಮೋಸ್ಟ್ ಹುರಿದು ಹಾಕಂಗಿಲ್ಲ, ಇದ್ರೊಳಗನ ಚೆನ್ನಾಗಿ ಅದನ್ನು ಹುರಿತೇನೆ. ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕೊಂಡಿರ್ತೇನೆ ರೀ ಇದಕ್ಕೆ. ಆಮೇಲೆ ಸ್ವಲ್ಪ ನಾನು ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊ ಹಾಕ್ಕೊಂಡೇನಿ ನೋಡಿರಿ. ಟೊಮೆಟೊನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ನಾನು ಏನು ಹೆಂಚಿಟ್ಕೊಂಡಿದ್ನಲ್ಲ ಕ್ಯಾಬೀಜನ್ನು, ಅದನ್ನು ಕ್ಯಾಬೀಜನ್ನು ಸೇರಿಸ್ಕೊಳಕತ್ತೀನಿ ನೋಡಿರಿ. ಈಗ ಈ ಕ್ಯಾಬೀಜನ್ನು ಸೇರಿಸ್ಕೊಂಡ ಇದನ್ನು ಒಂದು ಸ್ವಲ್ಪ ಒಂದು ಹನಿ ನೀರನ್ನು ಹಾಕಲ್ದ ಚೆನ್ನಾಗಿ ಫ್ರೈ ಮಾಡ್ಬೇಕು ರೀ. ಎಣ್ಣೆ ಒಳಗೆ ಇದನ್ನು ಫ್ರೈ ಮಾಡಬೇಕು. ಇದಕ್ಕೆ ನೀರು ಏನಾದರೂ ಹಾಕಿದ್ರೆ ಒಂಥರ ಟೇಸ್ಟನ್ನು ಆಗಂಗಿಲ್ಲ, ಚಲೋನೂ ಅನ್ಸಂಗಿಲ್ಲ. ಆಮೇಲೆ ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಕ್ಯಾಬೀಜ್ ಪಲ್ಯಕ್ಕೆ ಒಣ ಖಾರ ಹಾಕಾರು. ಒಣ ಖಾರ ಹಾಕೋದಕ್ಕೂ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಹಸಿ ಖಾರ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರನ ಅದೊಂಥರ ಟೇಸ್ಟ್ ಬರ್ತೈತಿ. ಆಮೇಲೆ ನಾವು ಅದನ್ನ ಎಣ್ಣೆ ಒಳಗೆ ಎಷ್ಟು ಜಾಸ್ತಿ ಫ್ರೈ ಮಾಡ್ತಲ್ಲ ಅಷ್ಟು ಮಸ್ತ್ ಚೆನ್ನಾಗಿ ಆಗ್ತೈತಿ ನೋಡಿರಿ. ಆಮೇಲೆ ಹಿಟ್ಟು ನಾದಿ ಇಟ್ಕೊಂಡಿದ್ನೆಲ್ಲ ಅದು ಸ್ವಲ್ಪ ನೆನೆದಿತ್ತು, ಅದಕ್ಕೆ ನಾನು ಈಗ ಮಾಡಿಕೊಂಡ್ರೆ ಪರೋಟ ಮಾಡ್ಕೊಂಡ್ರೆ ಆತಂಥೇಳಿ ಮಾಡ್ಕೊಳತ್ತೇನೆ ನೋಡಿರಿ. ನಾನು ಚಪಾತಿಯನ್ನು ಯಾವ ರೀತಿಯಾಗಿ ಮಾಡ್ತೀನಿಲ್ಲ ಸೇಮ್ ಅದೇ ರೀತಿಯಾಗಿ ಫುಲ್ ರೌಂಡಾಗಿ ಲಟ್ಟಿಸ್ಕೊಂಡು ಅದಕ್ಕೆ ಎಣ್ಣೆ ಹಚ್ತೇನೆ. ಎಣ್ಣೆ ಹಚ್ಚಿ ಆಮೇಲೆ ಹಿಟ್ಟು ಉದುರಿಸಿ ಅದನ್ನು ತ್ರಿಕೋನ ಆಕಾರಗತೆ ಮಾಡಿ ಆಮೇಲೆ ಲಟ್ಟಿಸ್ಕೋತೇನೆ ರೀ. ನಾನು ಆಲ್ಮೋಸ್ಟ್ ದೊಡ್ಡ ದೊಡ್ಡನ್ನ ಮಾಡ್ಕೊಂಡಿದ್ನಿ, ಲಟ್ಟಿಸಿ ಬೇಯಿಸ್ಕೊಳಕತ್ತೇನೆ ನೋಡಿರಿ. ಈಗ ಈ ರೀತಿಯಾಗಿ ಮಾಡಿದ್ರೆ ಮಕ್ಕಳೂ ಇಷ್ಟಪಡ್ತಿರ್ತಾರೆ, ಆಮೇಲೆ ಅವ್ರಿಗೂ ಸ್ವಲ್ಪ ಕಲರ್ ಕಲರ ಚೇಂಜಸ್ ಅನಿಸ್ತೈತಿ. ಹೀಗಾಗಿ ಒಂದು ಸ್ವಲ್ಪ ಅವರು ಇಷ್ಟಪಟ್ಟು ತಿನ್ನಲಿ, ಆಮೇಲೆ ಎಲ್ಲ ರೀತಿಯಿಂದ ಅವ್ರಿಗೆ ಪೋಷಕಾಂಶಗಳು ಸಿಗ್ಲಿ ಅನ್ನೋದಕ್ಕೆ ನಾನು ಈಗ ಹಿಂಗೆ ರುಬ್ಬಿ ಪಾಲಕದು ರುಬ್ಬಿ ಅವ್ರಿಗೆ ಈ ರೀತಿಯಾಗಿ ಮಾಡಿಕೊಡ್ಬೇಕಂತ ಹೇಳಿ ವಿಚಾರ ಮಾಡೇನಿ. ಅಂದ್ರೆ ಈಗ ನಾವು ಪಾಲಕ್ ಹಂಗೆ ಅವ್ರಿಗೆ ಏನಾದರೂ ಬೇರೆ ಐಟಮ್ಸ್ ಏನಾರು ಮಾಡಿಕೊಟ್ರೆ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ. ಆಮೇಲೆ ಪಾಲಕ್ ಸೊಪ್ಪು ಪಲ್ಯ ಮಾಡಿದ್ರೂ ಅಷ್ಟು ಅದನ್ನ ಎಲ್ಲ ತೆಗ್ದು ತೆಗ್ದು ಇದನ್ನು ಮಾಡಿ ತಿಂತಾರೆ ರೀ. ಹೀಗಾಗಿ ಈಗ ನೋಡಿರಿ ಹುಡುಗರು ಆಲ್ಮೋಸ್ಟ ಈಗ ತಪ್ಪಲು ಪಲ್ಯ ತಿನ್ನಾಕನ ಒಲ್ಲೆ ಅಂತಾರು. ಅದಕ್ಕಾಗಿ ನಾವು ಈ ರೀತಿಯಾಗಿ ಮಾಡಿಕೊಟ್ರೆ ಅವರು ಇಷ್ಟಪಡ್ತಿತ್ತಾರು. ಆಮೇಲೆ ಒಂಥರ ಟೇಸ್ಟೂ ಅನಿಸ್ತೈತಿ. ಇದ್ರೊಳಗೆಲ್ಲ ನಾವು ಬೆಳ್ಳುಳ್ಳಿ ಇದನ್ನ ಎಲ್ಲ ಹಾಕಿರ್ತೀವಲ್ರಿ, ಟೇಸ್ಟ್ ಅನಿಸ್ತೈತಿ. ನೋಡಿರಿ ಯಾವ ರೀತಿಯಾಗಿ ಎಷ್ಟು ಮಸ್ತ್ ಬಂದಾವ್ರಿ ಪರೋಟ, ಉಬ್ಬಿ ಚೆನ್ನಾಗಿ ಬಂದಾವೆ ನೋಡಿರಿ. ಒಂಥರ ನಮಗೂ ತಿನ್ನಾಕೂ ಮಸ್ತ್ ಟೇಸ್ಟ್ ಅನಿಸಿದ್ದು ರೀ. ಅದಕ್ಕೆ ನಾವು ಈ ರೀತಿಯಾಗಿ ಪರೋಟವನ್ನು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವ್ರ ಹೆಲ್ತಿಗೂ ಚಲೋ, ಆಮೇಲೆ ಇಷ್ಟಪಟ್ಟು ತಿಂತಾರು, ಆಮೇಲೆ ಅದು ಅವ್ರಿಗೂ ಎಲ್ಲ ಪೋಷಕಾಂಶಗಳನ್ನು ಸಿಗ್ತಾವಂಥೇಳಿ ನಾನು ಈ ರೀತಿಯಾಗಿ ಮಾಡೇನಿ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.